ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Hyundai Venue ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ನಮಸ್ಕಾರ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2019 model sir.
Owner ಎಷ್ಟಾಗಿದ್ರಣ್ಣ?
Second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್, FC, insurance ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಶೋರೂಮ್ ಕಂಡೀಷನ್ ಸರ್, 76,000 ಸರ್.
76,000 ಹೊಡೈತೆ.
76,400.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಇದ್ದಿದ್ದು ಕ್ಲಿಯರ್ ಮಾಡಿದ್ದೀವಿ. ಶೋರೂಮ್ ಹಿಸ್ಟ್ರಿ ಇದೆ.
ಲೋನ್ ಯಾವುದಿಲ್ಲ?
ಲೋನ್ ಏನಿಲ್ಲ. ಏರ್ ಬ್ಯಾಗ್ಸ್ ಇದೆ, ಸನ್ ರೂಫ್ ಇದೆ, ಟಾಪ್ ಎಂಡು, ಮ್ಯಾಗ್ wheel.
ಮೈಲೇಜ್ Mag wheels ಎಲ್ಲ ಬರುತ್ತೆ?
ಹೌದು ಸರ್.
ಸನ್ ರೂಫ್ ಐತಲ್ಲ ಇದು?
ಸನ್ ರೂಫ್ ಇದೆ ಸರ್.
ಡೆಂಟು ಕ್ರಾಚಸ್ಸು ಏನಿಲ್ಲ?
ಏನಿಲ್ಲ ಸರ್, ಸಣ್ಣ ಪುಟ್ಟ ಇತ್ತು, ಅದು ನಾನು ಮಾಡಿಸಿದ್ದೀನಿ. ಸಣ್ಣ ಪುಟ್ಟ ಏನೋ ಸ್ಕ್ರಾಚಸ್ ಆಗಿರುತ್ತಲ್ಲ, ಮಾಡಿಸಿದ್ದೀನಿ. ಗಾಡಿ ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಇದೆಲ್ಲಿ ಲೊಕೇಶನ್ ಇರೋದು ಗಾಡಿ?
ಸರ್, ಕೋಲಾರ ಹತ್ರ ಮುಳ್ಬಾಗಲ್ ಸರ್.
ಕೋಲಾರ ಹತ್ರ?
ಮುಳ್ಬಾಗಲ್, ಮುಳ್ಬಾಗಲ್ ತಾಲೂಕು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, 780 ಹೇಳ್ತಾ ಇದ್ದೀನಿ ಸರ್.
780?
ನಿಮ್ಮ ಕಡೆಯಿಂದ ಬಂದರೆ ಏನೋ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಒಂದು 60ಗೆ ಮಾಡಿಕೊಡ್ತೀನಿ ಸರ್.
ಒಂದು 7.60ಕ್ಕೆ ಆಗುತ್ತೆ?
7.60ಕ್ಕಾಗುತ್ತೆ ಸರ್.
2000 ಎಷ್ಟಂದರೆ ಮಾಡಲು?
19 ಸರ್. ಹಾಂ.
9.
19, 20ಕ್ಕೆ ಎರಡು ಒಂದು ತಿಂಗಳು ಡಿಫ್ರೆನ್ಸ್ ಅಷ್ಟೇ.
ಡಾಕ್ಯುಮೆಂಟ್ಸ್?
ಗಾಡಿ ಜೆನ್ಯೂನ್ ಕಂಡೀಷನ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. AC, power windows, mirror close folding ಅದೆಲ್ಲ ಹಾಕ್ಸಿರೋದೆ. ಸನ್ರೂಫು.
ಇದು ಲೊಕೇಶನ್ ಎಲ್ಲ ಗಾಡಿ ಇರೋದು?
ಸಖತ್ತಾಗಿದೆ sir. Sir, Kolar district, Mulbagal taluk sir.
7.60ಕ್ಕೆ final ಆಗುತ್ತೆ?
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯ್ತು, ಕೊಡ್ತೀವಿ sir.
Thank you.
Thank you sir.